ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ವಿಶೇಷವಾಗಿ ನಾವು ಇಡೀ ಭಾರತಾದ್ಯಂತ ಒಂದು ವೈರಲ್ ಮೂಡಿಸಿರುವಂಥ, ಸಂಚಲನ ಮೂಡಿಸಿರುವಂತಹ ಟಾಪಿಕ್ ಅಂದ್ರೆ ನಮ್ಮ ಕರ್ನಾಟಕದ ಹನಿ ಟ್ರ್ಯಾಪ್ ವಿಷಯ. ಇದು ಯಾವ ಲೆವೆಲ್ ಆಗಿದೆ ಅಂದರೆ, ನಮ್ಮ ಕೆ.ಎನ್. ರಾಜಣ್ಣ ಅವರು ನ್ಯಾಷನಲ್ ಲೆವೆಲ್ ಕ್ರಶ್ ಆಗಿಬಿಟ್ಟಿದ್ದಾರೆ. ಇವಾಗ ಎಲ್ಲರ ಬಾಯಲ್ಲಿ ಈಗ ಹನಿ ಟ್ರ್ಯಾಪ್ ವಿಷಯನೇ. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ನ್ಯಾಷನಲ್ ಲೆವೆಲ್ ಚಾನಲಲ್ಲಿ, ಈವನ್ ಇಂಟರ್ನ್ಯಾಷನಲ್ ಲೆವೆಲ್ ಚಾನಲಲ್ಲೂ ಕೂಡ ಈ ಹನಿ ಟ್ರ್ಯಾಪ್ ವಿಷಯ ಬರ್ತಾಯಿದೆ. ಸೊ ಇದೆಲ್ಲ ಆದ ನಂತರ ಕೊನೆಯಲ್ಲಿ ನಮ್ಮಲ್ಲಿ ಉದ್ಭವಿಸೋ ಪ್ರಶ್ನೆ ಏನಂದರೆ, ಮುಂದೆ ರಾಜಣ್ಣ ಮತ್ತು ಅವ್ರ ಮಗನ ರಾಜಕೀಯ ಜೀವನ ಹೇಗಿರುತ್ತೆ? ಸೊ ಇದನ್ನು ನಾನು ಓವರಾಲ್ ಆಗಿ ಅನಲೈಸ್ ಮಾಡಿದಾಗ ಏನಾಗುತ್ತೆ ಅಂದರೆ, ಈ ಏಪ್ರಿಲ್ ನಂತರ ಅಪ್ಪ ಮತ್ತು ಮಗ, ಅಂದರೆ ರಾಜಣ್ಣ ಮತ್ತು ಅವ್ರ ಮಗನ ಒಂದು ರಾಜಕೀಯ ವ್ಯವಸ್ಥೆ ಅನ್ನೋದು ಅಧೋಮುಖವಾಗಿ, ಅಂದರೆ ಡೌನ್ಫಾಲ್ ಆಗಿ ಹೋಗ್ತಾ ಇರುತ್ತೆ. ಬರೆದಿರುವ 18 ತಿಂಗಳೊಳಗೂ ಇವರ ಅಧಿಕಾರ, ಇವ್ರ ವರ್ಚಸ್ಸು, ಇವರಲ್ಲಿರುವಂತಹ <clears throat> ಒಂದು ರಾಜಕೀಯ ಪವರ್ ಅನ್ಬೋದು, ಅದು ಕ್ಷೀಣಿಸ್ತಾನೇ ಹೋಗುತ್ತೆ. ಸೊ ಮುಂಬರುವ ದಿನಗಳಲ್ಲಿ 18 ತಿಂಗಳ ನಂತರ ಸೊ ಇದು ಒಂದು ಸೈಡ್ಲೈನ್ ಆಗುವಂಥ ಸಾಧ್ಯತೆಗಳು, ರಾಜಕೀಯ ಒಂದು ಪಿಕ್ಚರ್ದಿಂದ, ರಾಜಕೀಯ ಬೌಂಡ್ರಿಯಿಂದನೇ ಸೈಡ್ಲೈನ್ ಆಗುವಂಥ ಸಾಧ್ಯತೆಗಳು ತುಂಬಾ 100% ಇದೆ. ಏಕೆಂದರೆ <clears throat> ಈ ಹಿಂದೆ ಸುಮಾರು ನಾಯಕರು ಬಂದರು, ಸುಮಾರು ಭವಿಷ್ಯ, ಸುಮಾರು ಏನೋ ತಮ್ಮದೇ ಆದಂಥ ಹವಾ ಕ್ರಿಯೇಟ್ ಮಾಡಿದ್ರು. ಆದರೆ ಹೇಳಿ ಹೆಸರಿಲ್ದೇ ಸಡನ್ನಾಗಿ ಹೋದರು. ಅವ್ರು ಹೋದ್ರಂತ ಯಾವಾಗ ಗೊತ್ತಾಗಿದ್ದು? ಅವ್ರು ಹೋಗಿ ಒಂದು 2 ವರ್ಷದ ನಂತರ, ಓ, ಈ ಥರ ಒಬ್ಬರು ವ್ಯಕ್ತಿ ಇದ್ರಲ್ಲ, ನಾವು ಸಡನ್ನಾಗಿ ಅವರು ಒಂದು ಸೈಡ್ಲೈನ್ ಆಗಿದ್ದಾರೆ ಅಂತ ಜನಗಳ ಕಣ್ಣಿಗೆ ಯಾವಾಗ ಬಂತು ಅಂದರೆ, ಅವ್ರು ಹೋಗಿ ಒಂದು ವರ್ಷ 2 ವರ್ಷ ಆದ ನಂತರ ಗೊತ್ತಾಯಿತು. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಇವರು ಸೈಡ್ಲೈನ್ ಆಗೋಕ್ಕಿಂತ ಮುಂಚೆನೇ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಸೊ ಇವ್ರು ಬರುವಂಥ ಮುಂದೆ ಬರುವಂಥ ಒಂದು 18 ತಿಂಗಳಲ್ಲಿ ಆಯ್ತು, ಹೆಚ್ಚು ಕಡಿಮೆ ಅಲ್ಲಿ ಆ ಒಂದು ಪೀರಿಯಡಲ್ಲಿ ಇವ್ರ ಪವರ್ ಇರುತ್ತೆ. ಸೊ ಅದಾದ ನಂತರ ಏನಾಗುತ್ತೆ ಅಂದರೆ, ಇವರಿಗೆ ಅವರ ಒಂದು ರಾಜಕೀಯ ವರ್ಚಸ್ಸು ಕುಗ್ಗಿ ಸೈಡ್ಲೈನ್ ಆಗುವಂಥ ಸಾಧ್ಯತೆಗಳು 100ಕ್ಕೆ 100ರಷ್ಟಿದೆ. ಸೊ ಇದು ನಮ್ಮ ಕೆ.ಎನ್. ರಾಜಣ್ಣ ಅವರ ಬಗ್ಗೆ ನಾವು ಮಾಡಿರುವಂತಹ ಒಂದು ಪೊಲಿಟಿಕಲ್ ಅನಲೈಸಿಸ್. ಇನ್ನು ಸೆಕೆಂಡ್ ಕಾನ್ಸೆಪ್ಟ್ ಬಂದ್ಬಿಟ್ಟು ನಮ್ಮ ಯತ್ನಾಳ್ ಅವ್ರ ಬಗ್ಗೆ. ಸೊ ಇಲ್ಲೆಲ್ಲ ಪ್ರೇಲಿ ಪ್ಯಾಂಡಮಿಕ್ ಟೈಮ್ ಬಂತು. ಆ ಪ್ಯಾಂಡಮಿಕ್ ಟೈಮಲ್ಲಿ ಏನಾಯಿತು ಅಂದರೆ, ನಾವು ನಮ್ಮ ಸಂಸ್ಥೆಯ ವತಿಯಿಂದ ವಿಜಯಪುರದಲ್ಲಿ, ಅಂದರೆ ಯತ್ನಾಳ್ ಅವರ ಕ್ಷೇತ್ರದಲ್ಲಿನೇ ನಾವೇನು ಮಾಡಿದ್ವಿ, 3 ತಿಂಗಳು ನಿರಂತರವಾಗಿ ಅನ್ನದಾಸೋಹ ಮತ್ತು ಬಡಬಗ್ಗರ ಕಿಟ್ ವಿತರಣೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ವಿ. 3 ತಿಂಗಳು ನಿರಂತರವಾಗಿ ಇವರ ಒಂದು ಕ್ಷೇತ್ರದಲ್ಲೇ ಮಾಡಿದ್ದು 2019-20. ಆ ಟೈಮಲ್ಲಿ ನಾನು ಈ ನಡೆಯುವಂಥ ಸಿಚುವೇಶನ್ನು, ಇವ್ರಿಗೇನು ಎಕ್ಸ್ಪೆಲ್ ಆಗಿದ್ದಾರೆ BJPಯಿಂದ. ಇದನ್ನು 1920ಯಲ್ಲಿ ನಾನು ಅವ್ರ ಕ್ಷೇತ್ರದಲ್ಲೇ ಡ್ಯೂರಿಂಗ್ ಪ್ಯಾಂಡಮಿಕ್ ಟೈಮಲ್ಲಿನೇ ಅಲ್ಲಿ ಅವ್ರ ಕ್ಷೇತ್ರದಲ್ಲೇ ನೋಡಿದ್ದು. ಆ ಟೈಮಲ್ಲಿ ನನ್ನನ್ನು ಎಲ್ಲರೂ ತಾತ್ಸಾರ ಮಾಡಿಬಿಟ್ರು, ಏನೋ ಇವನೇನು ಹೇಳ್ತಾನೆ, ಇವನೇನು ಹೇಳ್ತಾನಂತ. ಬಟ್ ಅದು ಇವಾಗ ನಡೆದು ಹೋಗಿದೆ, ಯಾಕಂದರೆ ಇದು ಸತ್ಯವಾಗಿ ನಡೆದಿರುವಂತಹ ಸಂಗತಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಕಿರು ಸಂಚಿಕೆಗೆ ನಾನು ಅಲ್ಪ ವಿರಾಮ ಇಡ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.
ಸದ್ಯ ವಿಜಯಪುರದಲ್ಲಿ ಯಾರು ಹಸಿದು ಬದುಕಬಾರದು ಎಂದು ತಮ್ಮ ಸಂಸ್ಥೆ ವತಿಯಿಂದ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಪ್ರತಿನಿತ್ಯ ಸುಮಾರು 200 ಜನರಿಗೆ ಆಹಾರ ನೀಡ್ತಾ ಇದ್ದು ಹಸಿವು ನೀಗಿಸೋ ಕೆಲಸದಲ್ಲಿ ತೊಡಗಿದ್ದಾರೆ. ಒಪ್ಪೊತ್ತಿನ ಊಟಕ್ಕೂ ಒದ್ದಾಡ್ತಾ ಇರೋ ಜನರ ಬಳಿ ಹೋಗಿ ಊಟ ನೀಡ್ತಾ ಇರೋ ಗುರೂಜಿ ಲಾಕ್ಡೌನ್ ಮುಗಿಯೋವರೆಗೂ ಈ ವ್ಯವಸ್ಥೆಯನ್ನ ಮುಂದುವರಿಸಲಿದ್ದಾರಂತೆ. ಲಾಕ್ಡೌನ್ ಸಮಯದಲ್ಲಿ ಗುರೂಜಿ ದೊಡ್ಡತನ ಮೆರೆದಿದ್ದಾರೆ. ಬೆಂಗಳೂರಿನಿಂದ ವಿಜಯಪುರಕ್ಕೆ ಬಂದು ಆಹಾರ ನೀಡ್ತಿದ್ದಾರೆ. ವಿಜಯಪುರದಲ್ಲಿ ಲಾಕ್ಡೌನ್ನಿಂದ ನಿರ್ಗತಿಕರಾದವರಿಗೆ ಈ ಸೇವೆ ಮಾಡ್ತಾ ಇದ್ದು ಬಡ ಜನರ ಹೊಟ್ಟೆ ತುಂಬಿಸ್ತಾ ಇದ್ದಾರೆ. ಯಾರೇ ಆಗ್ಲಿ ದಾನ ಮಾಡಬೇಕು ಎಂದ್ರೆ ಮನ್ಸಿರ್ಬೇಕು. ಯಾವುದೇ ಸ್ವಾರ್ಥ ಸಾಧನೆ ಇಲ್ಲದೆ ಬಡವರ ಕಣ್ಣೀರು ಒರೆಸುವ ಕೆಲಸ ಮಾಡಬೇಕು. ಅದು ಇಂಥ ಸಮಯದಲ್ಲಿ ಅತ್ಯವಶ್ಯಕವಾಗಿದೆ.